Hi friends, welcome to my channel. ನಾನಿವತ್ತು ಚಿತ್ರದುರ್ಗಕ್ಕೆ ಕೇವಲ 13 ಕಿಲೋಮೀಟರ್ ದೂರದಲ್ಲಿದ್ದೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು ಚಿತ್ರದುರ್ಗದ ಬೆಟ್ಟಗಳು ನೋಡಿ, ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆ. ಇನ್ನು ಅಲ್ಲಿ ಇಬ್ಬರು ನಿಂತಿದ್ದಾರಲ್ಲ, ಅದೇ ಟಾರ್ ರೋಡ್ ಅಟ್ಯಾಚ್ ಇರುವಂಥ ದಾರಿ ಈ ಜಮೀನಿಗೆ. ಈ ಜಮೀನು 5 ಎಕರೆ ಇರುವಂಥದ್ದು. ಚೂರು ಕಲ್ಲಿದ್ದಾವೆ, ಕಲ್ಲು ನೀಟಾಗಿ ಹಾಸಿ. ಈ ಕಡೆ ನೋಡ್ರಿ, ಪಕ್ಕದಲ್ಲಿದೆ ಜಮೀನು, ಎಷ್ಟು ನೀಟಾಗಿದೆ. ಅವರು ನೀಟಾಗಿ ಸಾಗುವಳಿ ಮಾಡ್ಕೊಂಡಿದ್ದಾರೆ, ಆದ್ದರಿಂದ ಎಲ್ಲ ಉಳುಮೆ ಮಾಡ್ಕೊಂಡು ನೀಟಾಗಿ ಇಟ್ಕೊಂಡಿದ್ದಾರೆ. ಜಮೀನು ಆ ರೀತಿ ಇದೆ. ಇದು ಯಾವುದೇ ರೀತಿ ಉಳುಮೆ ಮಾಡಿಲ್ಲ, ಆದ್ದರಿಂದ ಈ ಸಿಚುವೇಷನಲ್ಲಿ ಇದೆ, ಅಂದರೆ ಈ ಪರಿಸ್ಥಿತಿಲಿ ಇದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಇನ್ನು ಆ ಕಡೆ ಈ ಬೆಳೆ ಇಟ್ಟಿದ್ದಾರಲ್ಲ, ಅದು ಕೂಡ ಅರ್ಧ ಕೊಡ್ತಾರೆ. ಅಂದರೆ ಇದು 3 ಎಕರೆ, ಅದು 2 ಎಕರೆ, ಟೋಟ್ಲ್ 5 ಎಕರೆ ಕೊಡುವಂಥ ಜಮೀನು. ಇನ್ನು ಚಿತ್ರದುರ್ಗಕ್ಕೆ ತುಂಬ ಹತ್ರ ಆಗುತ್ತೆ ನೋಡ್ರಿ. ನಿಮ್ಗೆ ಅಲ್ಲಿ ದೂರದಲ್ಲಿ ಒಂದು ಶೆಡ್ಗಳು ಕಾಣಿಸ್ತಿದ್ದಾವೆ, ಅಲ್ಲೇ ಹೈವೇ ಹೋಗಿರೋದು. ಇನ್ನು ಮಣ್ಣಿನ ವಿಚಾರಕ್ಕೆ ಬರೋದಾದರೆ ಕೆಂಪು ನೆಲ. ನಾನು ಆಗಲೇ ಹೇಳ್ದಂಗೆ ಕಲ್ಲಿದೆ, ಕಲ್ಲು ಹಾರಿಸ್ಬೇಕು ನೀಟಾಗಿ ಆರಿಸಿ. ಬೇರೆ ಕಡೆ ನಿಮ್ಗೆ ಅಲ್ಲೆಲ್ಲ ಗೋಮಾಳಿ ಜಾಗ ಇದೆ, ಆ ಕಡೆ ಹಾಕಿದ್ರೆ ಏನು ತೊಂದರೆ ಇಲ್ಲ. ಇನ್ನೊಂಚೂರು ಹತ್ತಿತೆ ಹೋಗ್ಬೋದು. ಈ ಕಲ್ಲೆಲ್ಲ ಹಾಸಿ ಆ ಕಡೆ ಹಾಕ್ಬೋದು, ಏನು ತೊಂದರೆ ಇಲ್ಲ. ಮತ್ತು ದಾರಿಗೂ ಕೂಡ ಗೋಮಾಳಿ ಜಾಗ ಸ್ವಲ್ಪ ಅಟ್ಯಾಚ್ ಆಗಿದೆ ದಾರಿ ಬಿಟ್ಟು, ಅದನ್ನು ನೀಟಾಗಿ ದಾರಿವರೆಗೂ ಸಾಗುವಳಿ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿದೆ ಭೂಮಿಯನ್ನು. ಮತ್ತು ಪ್ರಮುಖವಾಗಿ ಪಕ್ಕದಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆ ಹೋಗಿದೆ. ಅಂದರೆ ನೀರಿಂದು ಯಾವುದೇ ರೀತಿ ಸಮಸ್ಯೆ ಇಲ್ಲ. ನಾನು ಹೇಳಿದ್ದು ನೀರಿನ ವಿಚಾರದಲ್ಲಿ. ನೀರಿನ ವಿಚಾರಕ್ಕಂತೂ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಬೋರ್ ಕೂಡ ಹಾಕ್ಸ್ಕೋಬೋದು ನೋಡಿರಿ. ಇಲ್ಲೆಲ್ಲ ಸುತ್ತೂರ ಕೂಡ ಎಲ್ಲ ಅಗ್ರಿಕಲ್ಚರ್ ಲ್ಯಾಂಡ್ಸೇ. ಅಲ್ಲಿ ನಿಮ್ಗೆ ದೂರದಲ್ಲಿ ಟ್ಯಾಕ್ಟ್ರಿ ಕಾಣಿಸ್ತಾ ಇದೆಯಲ್ಲ, ತುಂಬ ಚೆನ್ನಾಗಿದೆ ಭೂಮಿ ಮಾತ್ರ. ಇನ್ನು ಅಲ್ಲಿ ಮರ ಕಾಣಿಸ್ತಾ ಇದೆಯಲ್ಲ, ಅಲ್ಲಿವರೆಗೂ ಇದೆ 5 ಎಕರೆ. ಇನ್ನೂ ಸ್ವಲ್ಪ ಕೆಳಗಡೆಗೆ ಹೋಗುತ್ತೆ. ಸ್ನೇಹಿತರೆ, ನಿಮ್ಮಲ್ಲಿ ಒಂದು ಮನವಿ. ನಿಮ್ಮಲ್ಲಿ ಯಾರಾದರೂ ಅಂದರೆ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರಾಟ ಮಾಡುವವರು ಇದ್ದರೆ ಕೆಳಗೆ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಆ ನಂಬರ್ ಅವ್ರಿಗೆ ಕೊಡಿ. ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಜಮೀನಿಗೆ ಹೋಗಿ ಅವರ ವೀಡಿಯೋವನ್ನು ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ಜೊತೆಗೆ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ, ಸೈಟ್ಗೆ ಸಂಬಂಧಪಟ್ಟ, ಮನೆಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನಿಮಗೆ ಸಬ್ಸ್ಕ್ರೈಬ್ ಆಗಿ ವೀಡಿಯೋ ನೋಡ್ತಾ ಇದ್ದರೆ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೋ ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಇದು ಇವತ್ತಿನ ವಿಡಿಯೋ. ಇದೇ ರೀತಿ ಮತ್ತೊಂದು ಜಮೀನಿನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.